ಕೃಷ್ಣರಾಜ ಒಡೆಯರವರಿಗೆ, ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಸ್ವತಃ ಕವಿಗಳು ಆದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಆಧುನಿಕ ಮೈಸೂರಿನ ಪಿತಾಮಹ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಮಹಾರಾಜ ಕಾಲೇಜನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಮೈಸೂರನ್ನು ಆಧುನಿಕ ಮೈಸೂರನ್ನಾಗಿ ಮಾಡಿದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಅಮರವಾಗಲಿ, ಅಮರವಾಗಲಿ.
ಚೆನ್ನಾಗಿ ಮಾಡ್ತಾರೆ ಬಾಮ.
ಎಲ್ಲ ಹಂಗೆ ನಿಂತ ಒಂದ್ ನಿಮಿಷ ಅಂತೆ, ಒಂದ್ ನಿಮಿಷ ಅಂತ.
ಒಂದು ನಿಮಿಷ ಗುರುಗಳೇ,
ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ, ಈ ಕಡೆ ತಿರುಗಿ ಸರ್, ಈ ಕಡೆ ಹಿಂದಕ್ಕೆ ಬನ್ನಿ ಸರ್, ಹಿಂದಕ್ಕೆ ಬನ್ನಿ ಸರ್, ಸ್ವಲ್ಪ ಕಾಣ್ತಿಲ್ಲ, ಹಿಂದೆ ಬನ್ನಿ ಸರ್.
ಒಂದು ನಿಮಿಷ ಇರಿ ಗುರುಗಳೇ, ಒಂದು ನಿಮಿಷ ಇರಿ.
ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ. ಎದ್ದೊಳಂಗಿಲ್ಲ.
ಸೈಡ್ ಬರೋ, ಏ ಹಿಂದೆ ಬರಲೇ, ಹಿಂದೆ ಬರೋ.
ಮೇಲ್ ತಟ್ಟೆ ಇದೆ. ಈ ಕಡೆ ಬನ್ನಿ.
ಆಯ್ತು.
ಬನ್ನಿ ಗುರುಗಳೇ.
ರಾಜ್ಯಕಾಲದಲ್ಲಿ ಮೈಸೂರಿಗೆ ಅತಿ ಹೆಚ್ಚಿನ ಕೊಡುಗೆಗಳನ್ನು ಕೊಟ್ಟಂಥ ಮಹನೀಯರಲ್ಲಿ ಮೊದಲನೆಯವರು ಇವರು. ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರವ್ರನ್ನ ನೆನ್ಕೊಳ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಒಂದು ಅವ್ರು ಮಾಡಿದಂಥ ಕೆಲಸಗಳು ನೆನೀತಕ್ಕಂಥದ್ದು, ಇನ್ನೊಂದು ಬರತಕ್ಕಂಥ ಪೀಳಿಗೆಗೆ ಅವರ ಮಾರ್ಗದರ್ಶಿಗಳನ್ನು, ಅವ್ರು ಏನು ಕೊಡುಗೆಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೋಸ್ಕರವಾಗಿ ಇಂಥ ಒಂದು ಕೆಲಸಗಳನ್ನು ಮಾಡ್ತೇವೆ ನಾವು. ಇವತ್ತು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದಾರೆ.
ಸೇನಾಪಡೆ
ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಮೈಸೂರಿಗೆ ಪ್ರಪ್ರಥಮವಾಗಿ ವೈದ್ಯ ಶಾಲೆಗಳನ್ನು ತೆರೆದಂಥವರಲ್ಲಿ ಮೊದಲನೆಯವರು ಇವರು. ಇಂಗ್ಲೀಷ್ ಶಾಲೆಗಳನ್ನು ಓಪನ್ ಮಾಡಿದಂಥವ್ರು ಮೊದಲನೆಯವರು ಇವರು.
1799ರಲ್ಲಿ ಟಿಪ್ಪುವಿನ ಕಾಲದ ನಂತರ ಮೈಸೂರು ರಾಜ್ಯವನ್ನು ರಾಜ್ಯವಂಶಕ್ಕೆ ತರಬೇಕಂತಕ್ಕಂಥ ಏಕೈಕ ದೃಷ್ಟಿಯಿಂದ ಹೋರಾಡಿದಂಥ ಮಹನೀಯರಲ್ಲಿ ಇವರೊಬ್ಬರು ಗಣ್ಯರು. ಇವರು 5 ವರ್ಷದ ವಯಸ್ಸಿನಲ್ಲಿ ಇವರು ಅಧಿಕಾರಕ್ಕೆ ಬಂದಂಥ ಸಮಯದಲ್ಲಿ ದಿವಾನ್ ಪೂರ್ಣಯ್ಯನವರು, ರಾಣಿ ಲಕ್ಷ್ಮೀಯಮ್ಮನವರು ಇವರ ಪರವಾಗಿ ಆಡಳಿತವನ್ನು ನಡೆಸ್ತಾರೆ. ಇವರು ಮತ್ತು ಕಲೆ ಮತ್ತು ಸಂಸ್ಕೃತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರೋದ್ರಿಂದ ಇವರು ಭೋಜರಾಜ ಅಂತಲೂ ಕೂಡ ಕರೀತಾರೆ. ಇವರಿಗೆ ಹಲವಾರು ಕವಿತೆಗಳನ್ನ ಬರೆದಿದ್ದಾರೆ. ಸುಮಾರು 59 ಕೃತಿಗಳು ಇವರ ಹೆಸರಲ್ಲಿ ಇವತ್ತು ಕೂಡ ಜನಗಳು ಓದತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇವರ ಕೊಡುಗೆ ಅಪಾರ. ಮತ್ತು ಶಿವನ ಸಮುದ್ರದ ಹತ್ರ ಇರ್ತಕ್ಕಂಥ ಕಾವೇರಿ ನದಿಗೆ ಸೇತುವೆಯನ್ನು ಕಟ್ಟಿದಂಥ ವ್ಯಕ್ತಿಗಳು ಅಂದರೆ ಈ ಮಹಾರಾಜರು ನಮ್ಮವರು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಹಲವಾರು ಕಾರ್ಯಕ್ರಮಗಳು ಹಾಕಿಕೊಟ್ಟಿದ್ದಾರೆ. ಅಂದಿನ ಕಾಲದಲ್ಲಿ ಮೈಸೂರಿನಲ್ಲಿ ಹೊಸ ಬಡಾವಣೆ ರಚನೆ ಮಾಡಲಿಕ್ಕೆ ಇವರು ಕಾರಣಕರ್ತರಾಗಿದ್ದಾರೆ. ಇವರ ಕೊಡುಗೆ ಅಪಾರ ಮೈಸೂರಿಗೆ. ಇವತ್ತು ನಾವೇನಾದರೂ ಒಂದು ಮೈಸೂರಿನಲ್ಲಿ ಉತ್ತಮವಾದಂಥ ವಾತಾವರಣದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂದರೆ ಇವರ ಕೊಡುಗೆ ಅಪಾರ. ಇವರ ಒಂದು ಇಂಥ ಒಂದು ದಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾನರಿಗೆ ಪುಷ್ಪಾಂಜಲಿ ಅರ್ಪಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಒಳ್ಳೆಯ ಕೆಲಸ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಧ್ಯಯನ ಪೀಠ ಮಾಡಬೇಕು ಅಂತ ಏನಾದ್ರು ಸರ್ಕಾರಿ ಶಿಫಾರಸು ಮಾಡ್ತೀರಾ ಸರ್ ಈ ವಿಚಾರದ ಬಗ್ಗೆ?
ನಾನು ಈ ಬಗ್ಗೆ ಹಲವಾರು ಬುದ್ಧಿವಂತರ ಜೊತೆಯಲ್ಲಿ, ಕವಿಗಳ ಜೊತೆಯಲ್ಲಿ, ಕೃತಿ ಬರೀತಕ್ಕಂಥವ್ರ ಜೊತೆಯಲ್ಲಿ ಚರ್ಚೆಗಳನ್ನ ಮಾಡಿ ಬರ್ತಕ್ಕಂಥ ಸೆಷನ್ನಲ್ಲಿ ಇದಕ್ಕೆ ಒಂದು ಚಾಲನೆ ಕೊಡ್ತೇನೆ ನಾನು. ಈ
ಈ ಸೆಷನ್
ಸೆಷನ್ನಲ್ಲೇ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ,
ಮುಮ್ಮಡಿ ಕೃಷ್ಣರಾಜ ಒಡೆಯವ್ರದ್ದು ಪಠ್ಯಪುಸ್ತಕದ ಪರಿವಿಡಿನಲ್ಲಿ ಸೇರ್ಬೇಕು ಅಂತ ಏನಾದ್ರು ಹೇಳ್ತೀರಾ?
ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಕೆಲವು ಚರ್ಚೆ ಮಾಡ್ಕೊಳ್ಳೋಣ ಇದ್ರ ಬಗ್ಗೆ. ಯಾಕೆಂದರೆ ನಾವು ಏನೇ ಮಾಡ್ತಕ್ಕಂಥದ್ದಿದ್ರು ಕೂಡ ಅದು ಸಮಾಜಕ್ಕೆ ಅದು ಒಂದು ಮಾರ್ಗದರ್ಶನವಾಗಬೇಕು. ಮಾರ್ಗದರ್ಶನವಾಗಬೇಕು ಅಂದರೆ ಯಾವ ರೀತಿಯಾಗಿ ಅದನ್ನು ತರಬೇಕು, ಯಾವ ರೀತಿಯಾಗಿ ಅದನ್ನು ತಗೋಬೇಕು, ಯಾವ ರೀತಿ ಮಂಡಿಸ್ಬೇಕಂದ್ರ ಬಗ್ಗೆ ಕೆಲವರು ಬುದ್ಧಿವಂತರ ಜೊತೆ ಕೂತ್ಕೊಂಡು ಮಾತಾಡಿ ತದಾದ ನಂತರ ಇದಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ.
ಕೇವಲ ಮೈಸೂರಿನಲ್ಲಿ ಆಚರಣೆ ಮಾಡಿದ್ರೆ ಸಾಲದು, ಇಡೀ ರಾಜ್ಯಕ್ಕೆ ಇದು ಮಾಡಬೇಕಾಗಿತ್ತು. ಅದಕ್ಕೆ
ಹೌದು, ಇಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಹಲವಾರು ಸಂಘ ಸಂಸ್ಥೆಗಳಿವೆ, ನಮ್ಮ ಕರ್ನಾಟಕ ಸೇನೆ ಪಡೆ ಇದೆ, ಮತ್ತು ನೀವೆಲ್ಲ ಕೂಡ ಇದ್ದೀರಿ. ಎಲ್ಲರೂ ಕೈ ಜೋಡಿಸ್ಕೊಂಡ್ರೆ ಇದು ಒಂದು ರಾಜ್ಯದಲ್ಲಿ, ಇಡೀ ರಾಜ್ಯದ ಇಡೀ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡಿಬೇಕು ಅಂತಕ್ಕಂಥದ್ದನ್ನು ಅದಕ್ಕೆ ಸರ್ಕಾರ ಗಮನ ತರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. Thank you.
ಹಾಂ, ಇಲ್ಲ ಇಲ್ಲ, ನಾನು ಒಂದೇ ಮಾತು, ಜಾಸ್ತಿ ಇರಲ್ಲ. ಮುಮ್ಮಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರು ಬಹಳ ಅಮರವಾಗಿದೆ. ಇಡೀ ದಕ್ಷಿಣ ಭಾರತದಲ್ಲೇ ರಾಜರ ಮಹಾರಾಜರ ಹೆಸರಲ್ಲಿ ಮೊದಲನೇ ಹೆಸರು ಬರೋದೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಮುಮ್ಮಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರೇ ಬರೋದು. ಯಾಕೆಂದರೆ ಬೇರೆ ಮಹಾರಾಜರುಗಳೆಲ್ಲ ಆಸೆ ಮತ್ತು ದುರಾಸೆಯಿಂದ ಬೇರೆ ರಾಜ್ಯಗಳನ್ನ ವಿಸ್ತರಣೆ ಮಾಡುವಂಥದ್ದು, ಯುದ್ಧ ಮಾಡುವಂಥದ್ದು, ಈ ಕೆಲಸಗಳಲ್ಲಿ ತೊಡಗಿದ್ರು ದೇಶದಲ್ಲಿ. ಆದರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೇವಲ ಒಂದೇ ಒಂದು ಅಭಿವೃದ್ಧಿ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಈಗಾಗಲೇ ನಮ್ಮ ಮಂಜೇಗೌಡರು ಹೇಳಿದರು, ಸಾಹಿತ್ಯ ಕ್ಷೇತ್ರ ಮತ್ತು ಕಲಾಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಬೆಳವಣಿಗೆಯನ್ನು ಮಾಡಿದ್ರು, ಅಭಿವೃದ್ಧಿ ಪಡಿಸಿದ್ರು. ಅವ್ರಿಗೆ ಅಭಿವೃದ್ಧಿ ಹರಿಕಾರ ಅಂದರೆ ತಪ್ಪಾಗ್ಲಾರ್ದು ಆ ಕಾಲದಲ್ಲಿ. ಅಂಥ ಒಂದು ಅಭಿವೃದ್ಧಿಯನ್ನು ಮಾಡಿದಂಥವ್ರು ರಾಜ್ಯದಲ್ಲಿ, ದೇಶದಲ್ಲಿ ಏನೇನು ಪ್ರಥಮ ಬಾರಿಗೆ ತರ್ಬೋದು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದು ತಂದವರು ಅವರು, ಅವ್ರಿಗೆ ಆ ಕೀರ್ತಿ ಬರುತ್ತೆ. ಹಾಗಾಗಿ ನಾನೀಗ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತೀನಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಚರಿತ್ರೆ ಏನಿದೆ, ಅವರ ಬಗ್ಗೆ ಏನಿದೆ, ಅದು ಟೆಕ್ಸ್ಟ್ ಬುಕ್ಗಳಲ್ಲಿ, ಪುಸ್ತಕಗಳಲ್ಲಿ ಬರಬೇಕು ಅದು ಅಂತ ಹೇಳಿ ನಾನು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಕನ್ನಡ ನಮ್ಮ ಸೇನಾ, ಕರ್ನಾಟಕ ಸೇನಾ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಂಜೇಗೌಡರು, ಎಲ್ಲ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾನು ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಕನ್ನಡ ಸೇನಾ, ಕರ್ನಾಟಕ ಸೇನಾ ಮತ್ತು ಸೇನಾಪಡೆ ಎಲ್ಲ ಪದಾಧಿಕಾರಿಗಳಿಗೆ, ಹಿರಿಯರಿಗೆ ನಾನು ವಂದಿಸ್ತಾ ಇದ್ದೀನಿ. ಹಾಗೂ ಇದೇ ರೀತಿ ಏನು ನಾವು ಇವಾಗ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಕಾರ್ಯಕ್ರಮವನ್ನು ಮುಂದಿನ ವರ್ಷದಿಂದ ಬಹಳ ಅದ್ಧೂರಿಯಾಗಿ ಎಲ್ಲ ಯುವ ಜನಾಂಗಕ್ಕೆ ಗೊತ್ತಾಗೋ ರೀತಿಯಲ್ಲಿ ಆ ಕಾರ್ಯಕ್ರಮ ನಾವು ಮುಂದಿನ ವರ್ಷ ಖಂಡಿತ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಚಲನಚಿತ್ರ ನಟರಾಗಿ ಈ ಸಬ್ಜೆಕ್ಟನ್ನು ಏನಾದ್ರು ಸಿನಿಮಾ ಥರ ತಯಾರು ಮಾಡಬೇಕು ಅಂತ ಭಾವನೆ ಇದೆಯಾ?
ತುಂಬ ಜನ ಹೇಳ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅದಕ್ಕೆ ಸೂಕ್ತವಾದಂಥ ನಿರ್ಮಾಪಕರು ಮತ್ತು ನಿರ್ದೇಶಕರು, ಚರಿತ್ರೆ ಗೊತ್ತಿರುವಂಥ, ಕರೆಕ್ಟಾಗಿ ಇತಿಹಾಸ ಗೊತ್ತಿರುವಂಥ ಬರಹಗಾರರು ಬೇಕಾಗತ್ತೆ, ಮತ್ತು ನಿರ್ದೇಶಕರು ಬೇಕು, ನಾಗಣ್ಣ ಅಂತವರು. ಹಾಗಾಗಿ ನಿರ್ಮಾಪಕರು ಬೇಕಾಗತ್ತೆ. ಹಾಗಾಗಿ ಒಟ್ಟಿನಲ್ಲಿ ಖಂಡಿತ ಮುಂದಿನ ಯೋಜನೆ ಇದೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ ಇದು ಚಲನಚಿತ್ರ ಮಾಡಲೇಬೇಕು ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ. ಸೊ ಅದು ಹಾಗೆ ಆಗತ್ತೆ ಮುಂದಿನ ದಿವಸಗಳಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಪದ್ಮಶ್ರೀ ಹಾಗೂ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ಮೇರು ನಟಿ ಬಿ ಸರೋಜಾ ದೇವಿಯವರು ವಿಧಿವಶರಾಗಿದ್ದಾರೆ ಅಂತ ಹೇಳಿ ಕೇಳಿ ಬಹಳ ನೋವಾಗ್ತಾ ಇದೆ, ದುಃಖ ಆಗ್ತಾ ಇದೆ. ಇವತ್ತು ನಮ್ಮ ಚಿತ್ರರಂಗದಲ್ಲಿ ಅವರು ಮಾಡಿರುವಂಥ ಸೇವೆ, ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಅವರು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ನಟನೆ ಮಾಡಿ ಭಾಳ ಹೆಸರು ಮಾಡಿದ್ದು. ದೊಡ್ಡ ದೊಡ್ಡ ನಟರ ಜೊತೆ ಆ ಆಕ್ಟಿಂಗ್ ಮಾಡಿ ಅವರು ಭಾಳ ಹೆಸರು ಮಾಡಿದಂಥವ್ರು. ಅದರಲ್ಲೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಒಂದೆರಡು ಕೊನೆಯಲ್ಲಿ ಸಿನಿಮಾ ಮಾಡಿದರು. ಅಂಥ ಒಂದು ಅದ್ಭುತ ಅಭಿನಯ ನಾವು ಮತ್ತೆ ಮರೆಯೋಕ್ಕಾಗಲ್ಲ, ಭಾಗ್ಯವಂತರು ಆ ಸಿನಿಮಾದಲ್ಲಿ. ಹಾಗಾಗಿ ಅವರು ಯಾವುದೇ ಆಗಲಿ, ನಮ್ಮ ರಾಜ್ಕುಮಾರ್ ಅವರು ನಿಧನರಾದಾಗ ಮತ್ತು ಪುನೀತ್ ರಾಜ್ಕುಮಾರ್ ಎಲ್ಲ ಟೈಮಲ್ಲೂ ಕೂಡ ಬಂದು ಕಲಾವಿದರ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡಂಥವ್ರು ಬಿ ಸರೋಜಾದೇವಿಯವರು. ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಕಲಾವಿದರು ಎಲ್ಲರ ಬಗ್ಗೆನೂ ಒಂದು ಅಭಿಮಾನ ಇಟ್ಕೊಂಡಂಥವ್ರು ಬಿ ಸರೋಜಾದೇವಿ. ನಮ್ಮ ಇಂಡಸ್ಟ್ರಿ ಬಗ್ಗೆ ಭಾಳ ಒಲವಿಟ್ಕೊಂಡಿದ್ದಂಥವ್ರು. ಆ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು ಅಂತೇಳಿ ಕಲಾವಿದರ ಸಂಘಕ್ಕೆ ಬಂದು ಕೂತ್ಕೊಳ್ತಾ ಇದ್ರು ಅವರು.
ಬೇರೆ ಯಾವುದಕ್ಕೂ ಹೋಗದೆ ಇದ್ರು ಕೂಡ ಕಲಾವಿದರ ಸಂಘಕ್ಕೆ ಬಂದು ಆ ಒಂದು ಕಲಾವಿದರ ಸಂಘದ ಭವನದಲ್ಲಿ ಬಂದು ಕೂತ್ಕೊಂಡು ಈ ರೀತಿ ನಮ್ಮ ಇಂಡಸ್ಟ್ರಿ ಬೆಳಿಬೇಕು, ಸ್ಯಾಂಡ್ಲ್ವುಡ್ ಬೆಳಿಬೇಕು ಅಂತೇಳಿ ಎಲ್ರಿಗೂ ಮಾರ್ಗದರ್ಶನ ನೀಡ್ತಾ ಇದ್ದಂಥವ್ರು ಅವರು. ಇವತ್ತು ಅವರು ವಿಧಿವಶ ಆಗಿರೋದು ನಿಜಕ್ಕೂ ದುಃಖ ಆಗಿದೆ, ತುಂಬಲಾರದ ನಷ್ಟ ನಮ್ಮ ಕನ್ನಡ ಚಿತ್ರರಂಗಕ್ಕಾಗಿದೆ. ಹಾಗಾಗಿ ಅವರು ಏನು ಒಂದು ಆದರ್ಶಗಳಿತ್ತು, ನಟನೆ ಬಗ್ಗೆ ಮಾತ್ರ ಅವರು ಆದರ್ಶ ಇಟ್ಕೊಂಡಿದ್ರು, ಬೇರೆ ಯಾವ ವಿಚಾರ ಇಲ್ಲ. ನನಗೆ ಗೊತ್ತಿರುವ ಹಾಗೆ ಪಾರ್ಲಿಮೆಂಟ್ ಟಿಕೆಟು 2-3 ಪಕ್ಷದವರು ಅವ್ರನ್ನ ಕರೆದ್ರು. ವಿಜಯ ಮಲ್ಯ ಅವರು ಅವ್ರ ಮನೆಗೆ ಹೋಗಿ ಕರೆದ್ರು, ಬನ್ನಿ ನಮ್ಮ ಪಕ್ಷದಿಂದ ನಿಲ್ಲಿಸ್ತೀನಿ ನಿಮಗೆ ಪಾರ್ಲಿಮೆಂಟಿಗೆ ನಿಂತ್ಕೊಳ್ಳಿ ಅಂತ. ಕಾಂಗ್ರೆಸ್ಸಿಂದನೂ ಆಫರ್ ಇತ್ತು, ಮತ್ತೆ ಬೇರೆ ಪಕ್ಷದಿಂದನೂ ಕೂಡ ಆಫರ್ ಇತ್ತು. ಆದರೂ ಕೂಡ ಅವರು ಡಾಕ್ಟರ್ ರಾಜ್ಕುಮಾರ್ ರೀತಿಯಲ್ಲಿ ಮಾದರಿಯಾಗಿ, ಏ ಬೇಡ ಬಿಡಿ, ನಮಗೆ ನಟನೆ ಸಾಕು, ನಾವು ಇದರಲ್ಲೇ ತೃಪ್ತಿಯಾಗಿದೆ ನಮಗೆ, ಇದರಲ್ಲಿ ಸೇವೆ ಮಾಡಿದ್ದೀವಿ ಸಾಕು, ಬೇರೆಯವ್ರನ್ನ ರಾಜಕೀಯದವರು ನಿಂತ್ಕೊಳ್ಳಿ, ಅವರು MP ಆಗಲಿ ಅಂತೇಳಿ ಅವರು ಅದನ್ನು ಒಂದು ನೈಸಾಗಿ ತಳ್ಳಾಕಿದ್ರು, ಬೇಡ ಅಂತ.
ಅವ್ರಿಗೂ ನಿಮಗೂ ಇದ್ದಂಥ ಬಾಂಧವ್ಯ ಹೇಗಿತ್ತು ಸರ್?
ತುಂಬ ಭಾಳ ಅವ್ರು ಎಷ್ಟು ಶಿಸ್ತಿನ ಸಿಪಾಯಿ ಅಂದರೆ ಅವರು. ನಾವೇನೋ ಭೇಟಿ ಮಾಡಬೇಕು ಅಂದರೆ ಇಂಥ ಟೈಮ್ ಬನ್ನಿ, ಕರೆಕ್ಟಾಗಿ ಬನ್ನಿ ಅಂತೇಳಿ ಆ ಟೈಮ್ ಕರೆಕ್ಟಾಗಿ ಮೀಟ್ ಮಾಡ್ತಾಯಿದ್ರು ನಮಗೆ. ನಾನೇ ಭೇಟಿ ಮಾಡಿದ್ದೀನಿ 2-3 ಸಲ. ಬಟ್ ಅಂಥ ಒಂದು ಡಿಸಿಪ್ಲಿನ್ ಆ ಹೀರೋಯಿನ್ಗಳನ್ನ ನಾವು ಈ ಕಾಲದಲ್ಲಿ ಕಾಣೋಕ್ಕಾಗ್ತಾ ಇಲ್ಲ. ಎಲ್ಲರೂ ಕೂಡ ಅವ್ರಿಗೆ ಏನು ಡಿಸಿಪ್ಲಿನ್ ಶಿಸ್ತಿತ್ತು, ಆ ಶಿಸ್ತಿಂದನೇ ಅವ್ರು ಬೆಳೆದ್ರು ಅಂತ ನನ್ನ ಭಾವನೆ. ಅವರ ಒಂದು ಜೀವನನೂ ಕೂಡ ಅಷ್ಟೇ, ಏನು ಫ್ಯಾಮಿಲಿ ಇದು ಎಲ್ಲ ಕೂಡ ಭಾಳ ಭಾಳ ಒಳ್ಳೆ ಸಂಸಾರ ನಡೆಸ್ತಂಥವ್ರು ಆ ಕಾಲದಲ್ಲಿ ನಟಿಯಾಗಿ. ಹಾಗಾಗಿ ಅವರ ಆದರ್ಶ ಏನಿದೆ ನಾವೆಲ್ಲರೂ ಕೂಡ ಪಾಲಿಸಬೇಕು ಇಂಥ ಒಂದು ಸಂದರ್ಭದಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನ ಭೋಜರಾಜ ಅಂತಾನೆ ಹೇಳ್ತಾರೆ, ನಮ್ಮ ಕನ್ನಡದ ಭೋಜರಾಜ ಅಂತ. ಏನು ನಮ್ಮ ಮೈಸೂರು ಸಂಸ್ಥಾನ ಟಿಪ್ಪು ಕಾಲ ನಂತರ ಮೈಸೂರಿಗೆ ಬಂತು. ಅದಾದಮೇಲೆ ಸಮಗ್ರ ಅಭಿವೃದ್ಧಿಯನ್ನು ಕಂಡಂಥದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಶಿಕ್ಷಣ ಆಗ್ಬೋದು. ಆಮೇಲೆ ಹಿಂದೆ ಶಿಕ್ಷಣ ಅನ್ನೋದು ಬರೀ ಉಳ್ಳವರ ವಸ್ತು ಮತ್ತು ಮೇಲ್ಜಾತಿಯವರ ವಸ್ತು ಆಗಿತ್ತು. ಪ್ರತಿಯೊಬ್ಬರಿಗೂ, ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಣುಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿದಂಥ ಏಕೈಕ ಮಹಾರಾಜರು. ಸ್ವಾತಂತ್ರ್ಯ ಪೂರ್ವಕ್ಕೂ ಮುಂಚೆ, ಏನು ನಮ್ಮ ಸಂವಿಧಾನ ಬರೋಕ್ಕೆ 100 ವರ್ಷ ಮುಂಚೆನೆ ಇವರು ಮೀಸಲಾತಿಗಳನ್ನು ಕೊಟ್ಟರು. ಎಲ್ಲ ಇದರಲ್ಲಿ ಪ್ರಜಾಪ್ರತಿನಿಧಿ ಸಭೆಗಳನ್ನು ತರರು, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು ಅಂತ ಹೇಳಿ ನಮ್ಮ ಹಿಂದೆ ಇರುವಂತಹ ಏನು ಅದ್ಭುತವಾದ ಮಹಾರಾಜ ಕಾಲೇಜು ಇವನ್ನೆಲ್ಲ ಸ್ಥಾಪನೆ ಮಾಡಿದಂಥ ಕೀರ್ತಿ ಇವರಿಗೆ ಸಲ್ಲುತ್ತೆ. ಇವರಾದ ನಂತರ ಇವ್ರನ್ನ ನೋಡಿದಂಥ ಇವರ ಮೊಮ್ಮಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವರ ಹಾದಿಯಲ್ಲೇ ಸಾಗಿ ಬಹಳ ದೊಡ್ಡ ದೊಡ್ಡ ಮಟ್ಟದ ಕೆಲಸಗಳನ್ನ ಮಾಡಿದ್ರು. ನಮ್ಮ ಕನ್ನಂಬಾಡಿ ಕಟ್ಟೆ ಕಟ್ಟೋದಿರ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಹಾಗೂ ವಾಟರ್ ಇದಿರ್ಬೋದು, ಶಿಂಷಾ ಇದರಲ್ಲಿ ನಮ್ಮ ಇದನ್ನ ಇದು ಮಾಡಿದಂಥದ್ದು ಇರ್ಬೋದು, ಹಾಗೂ ಏಷ್ಯಾದಲ್ಲಿ ಮೊಟ್ಟ ಮೊದಲ ವಿದ್ಯುತ್ತನ್ನು ನಮ್ಮ ಬೆಂಗಳೂರಿಗೆ KGF ಕೊಟ್ಟದಿರ್ಬೋದು. ಈ ರೀತಿ ಬರೀ ಹಲವಾರು ಕೊಡುಗೆಗಳನ್ನ ನಮ್ಮ ಮೈಸೂರು ಮಹಾರಾಜರೇನಾರ ಇಲ್ಲ ಅಂತಿದ್ದರೆ ನಮ್ಮ ಈ ಮೈಸೂರು ಹಳೆ ಭಾಗ ಏನಿದೆ ಬಹಳ ನಾವು ಕಷ್ಟದಲ್ಲಿರ್ಬೇಕಾಗೋದು. ನೀರಾವರಿ ಆಗ್ಬೋದು, ಒಂದು ಎಜುಕೇಷನ್ ಆಗ್ಬೋದು ಅಂತ ಕೊಟ್ಟಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಪಠ್ಯಪುಸ್ತಕಗಳನ್ನ ರಾಜ್ಯ ಸರ್ಕಾರ ಈ ಕೂಡಲೇ ಮುಂದಿನ ವರ್ಷದಿಂದ ಸೇರಿಸಬೇಕು. ನಮ್ಮ ಇತಿಹಾಸಗಳಲ್ಲಿ ನಾವು ಓದಂಗೆ ಚಿಕ್ಕದ್ರಿಂದ ಬೇಡದೇ ಯಾರ ಮಹಮ್ಮದ್ ಗಜ್ನಿ ನಮ್ಮ ದೇಶಕ್ಕೆ ಬಂದು ಹಾಳು ಮಾಡಿದಂಥವ್ರು, ನಮ್ಮ ಹಿಂದೂ ಧರ್ಮವನ್ನು ಹಾಳು ಮಾಡಿದಂಥವ್ರ ಹೆಸರುಗಳೇ ಇದೆ. ಅಕ್ಬರು, ಬಾಬರು, ಹುಮಾಯೂನ್ನವ್ರ ಕೊಡುಗೆಗಳೇನಿಲ್ಲ. ಅಂಥವ್ರನ್ನ ತೆಗೆದು ನಮ್ಮ ಅಭಿವೃದ್ಧಿಗಳಿಗಾಗಿ ಮಾಡಿದಂಥ ಮಹಾರಾಜರು ನಮ್ಮ ಅದರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು, 10ನೇ ಚಾಮರಾಜ ಒಡೆಯರು, ನಾಲ್ವಡಿಯರು ಅಂತ ಪಟ್ಟಗಳನ್ನ ಸೇರಿಸಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಹಾಗೂ ರಾಜಕಾರಣಿಗಳಿಗೆ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat News TV, Mysore.